ನಮ್ಮ ಪ್ರತಿಭಟನೆ ನಾವು ಮಾಡ್ತಾ ಇರೋದು ಈ ಅಂಡರ್ ಬ್ರಿಡ್ಜ್ನ ಓಪನ್ ಮಾಡಬೇಕು ಅಂತ ನಮ್ಮದು ಪ್ರತಿಭಟನೆ. ಈ ಅಂಡರ್ ಬ್ರಿಡ್ಜ್ 31ನೇ ತಾರೀಕು ಜಾನ್ವರಿ ರೆಡಿಯಾಗಿದೆ. ಇವರು ಜಿಲ್ಲಾ ಆಡಳಿತ ಆಯಿತು, ಇಲ್ಲಾಂದರೆ ಕಮಿಷ್ನರು ಯಾರು ಹಾಕಿದ್ದಾರೆ ಗೊತ್ತಿಲ್ಲ. ಆ ಬ್ಯಾನರಲ್ಲಿ ಹಾಕಿ ಎಲ್ಲರಿಗೆ ಬಳ್ಳಾರಿ ಜನರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ.
ಏನು ಬ್ಯಾನರ್ ಹಾಕಿದ್ದಾರೆ ಸರ್?
ಅಲ್ಲಿ ಆ ಸೈಡ್ ಬ್ಯಾನರ್ ಹಾಕಿದ್ದಾರೆ, ರೈಲ್ವೇದವ್ರದ್ದು ಇನ್ನೂ ಕಾಮಗಾರಿ ಪೆಂಡಿಂಗ್ ಇದೆ ಏನೋ ಹಾಕಿದ್ದಾರೆ. ಅದು ರೈಲ್ವೇದವರು ಲೆಟ್ರ್ DCಗೆ ಕ್ಲಿಯರಾಗಿ ಕೊಟ್ಟಿದ್ದಾರೆ, ಅವ್ರ ಕಡೆಯಿಂದ ಕಾಮಗಾರಿ ಎಲ್ಲ ಕಂಪ್ಲೀಟ್ ಆಗಿದ್ದಾವೆ ಅಂತ. ಅಂದರೂ ಕೂಡ ಇವರು ಇದು ಓಪನ್ ಮಾಡ್ತಾಯಿಲ್ಲ. ಈಗ ನೋಡಿ, ಸತ್ಯನಾರಾಯಣ ಪೇಟೆ ಆಯಿತು, ಮೋತಿ ಸರ್ಕಲ್ ಆಯಿತು, ನಿಮಗೆಲ್ಲರಿಗೂ ಗೊತ್ತಿದೆ ಅದು ಎಷ್ಟು ಕಷ್ಟ ಇದೆ, ಟ್ರಾಫಿಕ್ ಜಾಮ್ ಎಷ್ಟಾಗ್ತಾಯಿದೆ ರಾಯಲ್ ಸರ್ಕಲಲ್ಲಿ, ಆಮೇಲೆ ಸಂಗಮ್ ಸರ್ಕಲಲ್ಲಿ ಓಡಾಡೋಕ್ಕಾಗ್ತಾಯಿಲ್ಲ ಜನಗಳನ್ನ. ಈಗ ಮೊದಲು 26ನೇ ತಾರೀಕು ರಹೀಮ್ ಖಾನ್ ಸಾಹೇಬರು ಸಚಿವರು ಬಂದಾಗ ಓಪನ್ ಮಾಡ್ತೀವಿ ಅಂತ ಮಾಹಿತಿ ಕೊಟ್ಟರು ನನಗೆ. ಆಮೇಲೆ ರಹೀಮ್ ಖಾನ್ ಸಾಹೇಬ್ರದ್ದು TPಯಲ್ಲಿ ಇದು ಬಂದೇ ಇಲ್ಲ, ಇದು ಓಪ್ನಿಂಗ್ ಆಯಿತು ಹೋಗಲಿ ಬಿಡು ಅನ್ಸು, ಏನೋ ಒಂದು 2-3 ದಿವಸದಲ್ಲಿ ಮಾಡ್ತಾರಂದರೆ ಮಾಡಿಲ್ಲ. ಕಮಿಷ್ನರ್ ಅವರು ಬೇಜವಾಬ್ದಾರಿ ಆನ್ಸರ್ ಕೊಡ್ತಾರೆ ಫೋನ್ ಮಾಡಿದರೆ. ಓಕೆ, ಈಗ ಅವ್ರು ಕರೆಸಿದ್ವಿ, ಅವರು ಊರಲ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ, ನಾವು ಇದನ್ನ ಓಪನ್ ಮಾಡ್ತೀವಂತ, ಇದು ಮಾಡ್ತೀವಂತ, ಅಲ್ಲಿ ಕೆಳಗಡೆ ಸ್ಟಾಮ್ ವಾಟರ್ ಡ್ರೈನ್ಗೆ ಐರನ್ ಗ್ರಿಲ್ ಬರ್ತತಲ್ಲ ಅದು,
ಇದೆ ಸರ್, ಇದೆ ಸರ್.
ಅಲ್ಲಿದೆ.
ಆಯ್ತು,
ಆ ಗ್ರಿಲ್ನ ಎತ್ಕೊಂಡೋಗಿ ಇತ್ತು, 2-3 ವರ್ಷ ಕೆಳಗೆ ಇತ್ತು ಆ ಗ್ರಿಲ್. ಈಗ ಇಲ್ಲಿ ಹಿಂಗೆ ಬರ್ತಾರೆ ಅಂತ ಆ ಗ್ರಿಲ್ನ ಎತ್ಕೊಂಡೋಗಿ ಆ ಸರಳಾದೇವಿ ಕಾಲೇಜಲ್ಲಿ ಹಾಕಿಟ್ಟಿದ್ದಾರೆ.
ಯಾವ ಉದ್ದೇಶಕ್ಕೆ ಮಾಡಿರ್ಬೋದು ಅಂತೀರಿ ಸರ್?
ಜನಗಳಿಗೆ ತೊಂದರೆ ಕೊಡೋಕ್ಕೆ ಇನ್ನೇನು
ಅಲ್ಲ ಸರ್, ಈಗ
ವಿಳಂಬ ಏನು ಕಾರಣ ಇಲ್ಲ. ಅವರು MLA ಅವ್ರು ಏನೋ 9ನೇ ತಾರೀಕು ಡಿಸೈಡ್ ಮಾಡ್ಯಾರಂತೆ, ಆ ಅಧಿಕಾರಿಗಳೆಲ್ಲ 9ನೇ ತಾರೀಕಿಗೆ ತಲೆ ಬಗ್ಸ್ತಾರೆ.
ಅಲ್ಲಿವರೆಗೆ 9ನೇ ತಾರೀಕಿಗೆ ಮಾಡ್ಬೇಕಂತ ಈಗ ನಾಗೇಂದ್ರ ಅವರಿಗೆ, ಭರತ್ ರೆಡ್ಡಿ ಅವರಿಗೆ ಅವರು ಉದ್ಘಾಟನೆ ಮಾಡ್ಬೇಕಂತ ಅವರು ಉದ್ಘಾಟನೆ ಮಾಡಬೇಕು,
ಅದು ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕು. ಅದು ನಮಗೆ ಗೊತ್ತಿಲ್ಲ. ನಮಗೆ ಗೊತ್ತಿರೋದು ಇಷ್ಟೇ, ಬಳ್ಳಾರಿ ಜನರಿಗೆ ತೊಂದರೆ ಆಗ್ತಾಯಿದೆ. ಅವ್ರಿಗೆ ಏನಾರು ಕಿತ್ತಾಡ್ಕೊಳ್ಳಿರಿ, ನಮಗೆ ಎದಕ್ಕೆ ಬೇಕ್ರಿ ಅವರು? ಅವ್ರು ಏನಾರು ಕಿತ್ತಾಡ್ಕೊಳ್ಳಿ, ನಮಗೇನೋ ಬಳ್ಳಾರಿ ಈ ರೋಡ್ ಓಪನ್ ಆಗಬೇಕು, ಬಳ್ಳಾರಿ ಇದು ಸಿಟಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು.
ಹೋರಾಟ ಇಲ್ಲಿಗೆ ಸೀಮಿತ ಆಗುತ್ತಾ ಅಥವಾ 9ನೇ ತಾರೀಕಿನ ಒಳಗಡೆ ಓಪನ್ ಮಾಡಿಸ್ಲಿಕ್ಕೆ ಏನಾದ್ರು?
ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ, ಇವತ್ತೇ ಓಪನ್ ಆಗ್ಬೇಕಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಒಂದ್ ವೇಳೆ ಓಪನ್ ಮಾಡಲಿಲ್ಲ ಅಂದ್ರೆ ಸರ್, ಇಷ್ಟೊಂದು ಟೈಟ್ ಸೆಕ್ಯೂರಿಟಿ ಹಾಕಿದ್ದಾರೆ.
ಟೈಟ್ ಸೆಕ್ಯೂರಿಟಿ ಎದಕ್ಕೆ ಹಾಕಿದ್ದಾರೆ ನನಗೆ ಅರ್ಥ ಆಗವಲ್ದು, ಅವ್ರನ್ನ ಕೇಳಬೇಕು.
ಅಲ್ಲ, ನಿಮ್ಮ ಹೋರಾಟ ಹೋರಾಟಕ್ಕೆ ಸೀಮಿತ ಆಗುತ್ತಾ ಅಥವಾ ಓಪನ್ ಮಾಡಿಸ್ರ ಅಂತ ಕೇಳ್ತಾ ಇದ್ದೀವಿ.
ಎದಕ್ಕೆ ಓಪನ್ ಮಾಡಿಸ್ತೀವಿ ನಾವು. ಅದಕ್ಕೆ ಅವ್ರನ್ನ ಖರ್ಚು ಕಮಿಷನರ್ ತಪ್ಸ್ಕೊಂಡ್ಬಿಟ್ರು, ಇಲ್ಲ ಊರಲ್ಲಂತ. ಈಗ ಅವ್ರ ಪ್ರಾಜೆಕ್ಟ್ ಡೈರೆಕ್ಟರ್ ಬರ್ತಾ ಇದ್ದಾರೆ ನಿರ್ಮಿತ ಕೇಂದ್ರದವರು, ಅವ್ರಿಗೆ ಹೇಳೋದಿಷ್ಟೇ, ನಾವು ನೀವು ಇದನ್ನ ಓಪನ್ ಮಾಡಬೇಕು, ಆ ಗ್ರಿಲ್ ಅಲ್ಲಿದೆ, ಆ ಗ್ರಿಲ್ ತಂದು ಹಾಕ್ಬೇಕು ಅಷ್ಟೇ, ಇನ್ನೇನು ಕೆಲಸ ಇಲ್ಲಿದ್ರಲ್ಲಿ. ಈ ಬ್ಯಾರಿಕೇಡ್ ತೆಗಿಬೇಕು.
ಅವ್ನು ಟೈಮ್ ಆಗೈತೆ ಸರ್ ಅಲ್ಲಿ ಅವನಿಗೆ.
ಆ ಗ್ರಿಲ್ ಅಲ್ಲಿಂದ ನಾವು ಎತ್ಕೊಂಡು ಬಂದು ಇಲ್ಲಿ ಹಾಕಿದರೆ ಗೌರ್ಮೆಂಟ್ ಪ್ರಾಪರ್ಟಿ ಥೆಫ್ಟ್ ಅಂತ ನಮ್ಮಲ್ಲಿ ಕೇಸ್ ಹೋಗಿದ್ದಾರೆ.